ಬಾಗಲಕೋಟೆ ಟಿಕೆಟ್ ಕೈ ತಪ್ಪಿದ್ದಕ್ಕೆ Veena Kashappanavar ಬೇಸರ ವ್ಯಕ್ತಪಡಿಸಿದ್ದಾರೆ. ಅಭ್ಯರ್ಥಿ ಬದಲಾವಣೆ ಮಾಡಿ ಅಂತ ನಾನು ಕೇಳಿದ್ದೆ, ನಾಯಕರು ಅಭ್ಯರ್ಥಿ ಬದಲಾವಣೆ ಆಗಲ್ಲ ಅಂದಿದ್ದಾರೆ. ಆಶಾ ಮನೋಭಾವನೆಯಿಂದ ಸಿಎಂ ಭೇಟಿಗೆ ಬಂದಿದ್ವಿ, ಎಲ್ರಿಗೂ ನಿರಾಶೆ ಆಗಿದೆ ಅಂತ ವೀಣಾ ಹೇಳಿದ್ದಾರೆ.
ಟಿಕೆಟ್ ತಪ್ಪೋಗಿದೆ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಒಂದು ಮಾತನ್ನು ಶಾಸಕರಿಗೆ ಹೇಳ್ಬೋದಾಗಿತ್ತು, ಚುನಾವಣೆ ಮಾಡ್ರಪ್ಪ, ಅವಳು ಕಳೆದ ಬಾರಿ ಚುನಾವಣೆಯಲ್ಲಿ ಸೋತಿದ್ದಾರೆ ಅಂತೇಳಿ ಎಲ್ಲೋ ಇವತ್ತು ಕರೆದು ಎಲ್ಲವನ್ನ ಇದನ್ನು ಮಾಡ್ಬೋದಾಗಿತ್ತು ಅಂತೇಳಿ ನಾನು ಅನಿಸಿಕೆನ ಎಲ್ಲ ಹೈಕಮಾಂಡ್ ಆಗಿರ್ಬೋದು, ಮುಖ್ಯಮಂತ್ರಿಗಳು, ನಮ್ಮ ಮಾನ್ಯ ಕೆ ಪಿ ಸಿ ಸಿ ಅಧ್ಯಕ್ಷರು ಹಾಗೂ ಡಿ ಸಿ ಎಮ್ ಅವರು ಎಲ್ಲರೂ ಕುರಿತು ಶಾಸಕರನ್ನು ಕರೆದು ಎಲ್ಲ ಚರ್ಚೆ ಮಾಡಿ, ಯಾಕಂದರೆ ನಾನು ಐದು ವರ್ಷದಿಂದ ಓಡ್ದ ಓಡಾಡಿದಾಗ ಎಲ್ಲರೂ ಕೂಡ ಬೆನ್ತಟ್ಟಿ ನೀನು ಕೆಲಸ ಮಾಡಮ್ಮ, ನಾವು ಇದೀವಿ ನಿಮ್ಮ ಜೊತೆಗೆ ಅಂತ ಹೇಳ್ದಂಥ ನಾಯಕರು. ನಾನು ಇವತ್ತು ಐದು ಕ್ಷೇತ್ರದಲ್ಲಿ ನಾವು ಗೆಲ್ತೀವಿ ಅಂತ ನಾನು ಕೆಲಸ ಮಾಡಿಲ್ಲ. ನಾನು ಒಂದು ಕ್ಷೇತ್ರದಲ್ಲಿ ಗೆದ್ದಿದ್ರು ಕೂಡ ನಾನು ಚುನಾವಣೆಗೆ ನಿಲ್ತಿದ್ದೆ, ಪಾರ್ಲಿಮೆಂಟ್ ಚುನಾವಣೆಗೆ. ಅಂಥ ಒಂದು ಕೆಳಮಟ್ಟದಿಂದ ನಾನು ಕಾರ್ಯಕರ್ತರನ್ನ ನಾನು ಸಂಘಟನೆ ಮಾಡೋದಾಗಿರ್ಬೋದು, ಗ್ರಾಮ ಮಟ್ಟದಲ್ಲಾಗಿರ್ಬೋದು, ಬೂತ್ ಮಟ್ಟದಲ್ಲಾಗಿರ್ಬೋದು, ಸಂಘಟನೆ ಮಾಡುವಂಥ ಕೆಲಸವನ್ನು ನಾನು ಮಾಡ್ಕೊಂಡಿದ್ದೆ. ಇವತ್ತು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಿದೆ, ಐದು ಜನ ಶಾಸಕರಿದ್ದಾರೆ ಅಂತೇಳಿ ಕಳೆದ ಬಾರಿ ಕೂಡ ಅವರೇ ಉಸ್ತುವಾರಿ ಸಚಿವರು ಇದ್ರಲ್ಲ, ಅವಾಗ ಕೇಳ್ಬೋದಿತ್ತಲ್ಲ, ಅವ್ರನ್ನೂ ಕೇಳಿದ್ರು ಚುನಾವಣೆಗೆ ನಿಲ್ತೀರಾ ಅಂತೇಳಿ. ಆ ಸಂದರ್ಭದಲ್ಲಿ ಬೇಡ ಅಂದಿದ್ರು, ಅವ್ರ ಮಗಳನ್ನ ಅವಾಗ ನಿಲ್ಲಿಸ್ಬೋದಿತ್ತಲ್ಲ. ಈಗ ಯಾಕೆ ಅಧಿಕಾರ ಇದ್ದಂಥ ಸಂದರ್ಭದಲ್ಲಿ ಐದು ಜನ ಶಾಸಕರಿದ್ದಾರೆ, ಸರ್ಕಾರ ಇದೆ ಅಂತೇಳಿ ಈಗ ಯಾಕೆ ಈ ನಿರ್ಧಾರ?
ಯಾರ್ದಾರು ಒತ್ತಡಕ್ಕೆ C M D C M ಮಣಿದಿದಾರ ಅಂತ ಮೇಡಮ್? ಯಾಕಂದ್ರೆ ನಿಮಗೆ ಭರವಸೆ ಕೊಟ್ಟಿದ್ರು ಅನ್ಸುತ್ತೆ ಹಿಂದೆ.
ಅದನ್ನು ನೀವು ಭರವಸೆ ಕೊಟ್ಟಿದ್ದಾರೆ. ನಾವು ಕಳೆದ ನಮಗೆ ಸ್ಕ್ರೀನಿಂಗ್ ಕಮಿಟಿವರೆಗೂ ನನ್ನ ಹೆಸರಿದೆ, ಸ್ಕ್ರೀನಿಂಗ್ ಕಮಿಟಿ ಆದಮೇಲೆ ನನ್ನ ಹೆಸರು ಬಿಟ್ಟೋಗುತ್ತೆ ಅಂದರೆ ಇದು ಏನೇನು ಬೆಳವಣಿಗೆ ಆಗಿದೆ ಇದು ಅವ್ರನ್ನೇ ಕೇಳಬೇಕು ನೀವು. ಆದರೆ ಇಲ್ಲಿ ಅನ್ಯಾಯವಂತರು ಆಗಿದೆ. ಇದು ಎಲ್ಲೋ ಒಂದು ಷಡ್ಯಂತ್ರನೂ ಕೂಡ. ವೀಣಾ ಕಾಶಪ್ಪನವರು ಸಮಾಜದ ಪಂಚಮಸಾಲಿ ಸಮುದಾಯದ ಒಂದು ಪ್ರಮುಖ ಮಹಿಳೆಯಾಗಿ, ಒಂದು ಮುಖಂಡಳಾಗಿ ಬೆಳೀತಾ ಇದ್ದಾಳೆ ಅಂತ ಅನ್ನೋದಾಗಿರ್ಬೋದು. ಇವತ್ತು ರಾಜ್ಯ ಮಟ್ಟದಲ್ಲಿ ಹಾಗೂ ಜಿಲ್ಲಾ ಮಟ್ಟದಲ್ಲಿ ಸಾಕಷ್ಟು ಗುರುತಿಸ್ಕೊಂಡೆ ಇದೇ ಎಲ್ಲೋ ನನಗೆ ಮುಳುವಾಯಿತು, ಅತಿ ವೇಗವಾದಂಥ ಬೆಳವಣಿಗೆ ಎಲ್ಲೋ ಮುಳುವಾಯಿತು ಅಂತೇಳಿ ನಾನು ಭಾವಿಸ್ತೀನಿ. ಆದರೆ ಇವತ್ತು ಟಿಕೆಟ್ ನನಗೆ ಜನಸೇವೆ ಮಾಡೋದಕ್ಕೆ ತಪ್ಪಿದೆ ಹೊರತು ನನ್ನ ಜಿಲ್ಲೆಯ ಜನರೇ ಇವತ್ತು ನನಗೆ ಹೈಕಮಾಂಡ್ ಅಂತ ಹೇಳೋದಕ್ಕೆ ಬಯಸ್ತೀನಿ. ಮುಂದಿನ ದಿನಮಾನದಲ್ಲಾದರೂ ನನ್ನ ಫೌಂಡೇಶನ್ ಇದೆ, ನನ್ನ ಫೌಂಡೇಶನ್ ವತಿಯಿಂದ ನಾನು ಕೆಲಸ ಮಾಡ್ತೀನಿ. ನನಗೆ ರಾಜಕೀಯದ ಒಂದು ನನಗೆ ಆ ಉದ್ದೇಶ ಇಲ್ಲ, ಜನರ ಸೇವೆ ನನ್ನ ಉದ್ದೇಶ ಆಗಿರೋದ್ರಿಂದ ಮುಂದಿನ ತಿರುವು ಯಾವ್ಯಾವ ಥರ ತಿರುವು ತಗೊಳುತ್ತೆ ಆ ತಿರುವುಗಳ ಮೇಲೆ ನನ್ನ ರಾಜಕೀಯ ಜೀವನ ಇವತ್ತು ನಿಲುವಾಗಿರುತ್ತೆ ಹೊರತು ಇವತ್ತು ರಾಜಕೀಯನೇ ಮಾಡಬೇಕು ಅಂತ ಬಂದಿದ್ರೆ ನಾನು ಬೇರೆ ಬೇರೆ ಪದವಿಗಳನ್ನು ತೊಗೊಂಡು ನಾನು ಮನೇಲಿ ಕುತ್ಕೋಬೋದಾಗಿತ್ತು.
ಇನ್ನು ಕೋಲಾರದ ಕಗ್ಗಂಟು ಯಾವ ರೀತಿ ಬಗೆಹರಿಯ ಹರಿಸಲಾಗುತ್ತೆ, ಅದರಲ್ಲೂ ಕೂಡ ಸಿಎಂ ಪ್ಲಾನ್ ಏನು, ಯಾರಿಗೆ ಟಿಕೆಟ್ ಸಿಗಬಹುದು, ಯಾರು ಅಭ್ಯರ್ಥಿ ಆಗಬಹುದು, ಈ ನಿಟ್ಟಿನಲ್ಲಿ ಏನ್ ಲೆಕ್ಕಾಚಾರ ಇದೆ ಕಾಂಗ್ರೆಸ್ ಪಾಳೆಯದಲ್ಲಿ?